ನನ್ನ ಹೆಸರು ಮಮತಾ ಅಂತ. ನಾನಿಲ್ಲಿ ರವಿಕುಮಾರ್ ಸರ್ ಅವ್ರಿಗೆ ಏನು ವೈಯಕ್ತಿಕವಾಗಿ ಅವ್ರಿಗೆ ಧಕ್ಕೆ ಬರುವಂತ ಮಾತುಗಳನ್ನ ಹೇಳಿದ್ದಾರೆ, ಅದ್ರ ಪರವಾಗಿ ಆಗಿರ್ಬೋದು, ವಿರೋಧ ಅಂತ ಏನಾದ್ರು ಅನ್ಕೋಬಹುದು. ಬಟ್ ನಾವು ನೋಡ್ದ ಹಾಗೆ ವೈಯಕ್ತಿಕವಾಗಿ ಈ ಸರ್ ಯಾರ ಜೊತೆನೂ ಸಹ, ಯಾರ ಮೇಲೂ ಸಹ ಒಂದ್ ರೀತಿಯಾದಂತ ಧಕ್ಕೆ ತರುವಂತ ಬಿಹೇವಿಯರ್ನ ಮಾಡಿಲ್ಲ ಇದುವರೆಗೂ. ನಾವು ನೋಡಿರೋ ಹಾಗೆ ಸಮಾಜಕ್ಕೆ ಅಂತ ಅಂದಾಗ ಸಮಾಜ ಮುಖೇನ ಕೆಲಸಗಳು ಏನೇ ಇದ್ರು ಸಹ ಮುಂದಾಗಿ ಬಂದಿದ್ದಾರೆ ಅವರು. ಯಾವುದೇ ಮಹಿಳೆಯರ ಜೊತೆ ಇವ್ರು ಇರ್ಬೋದು, ಯಾರೇ ಆದ್ರೂ ಸಹ ಮಿಸ್ಬಿಹೇವ್ ಮಾಡಿಲ್ಲ. ಬಟ್ ಅಲ್ಲೇ ಹೇಳ್ತಾ ಇದ್ರೆ ಈಗ ನಮ್ ಸಮಾಜ ಬಂದು ಒಂಥರ ಗುಂಪು ಗುಂಪುಗಳಾಗಿ ಅಂತ ಹೇಳಿ ಅಣಬೆಗಳಾಗಿರುವಂತ ಸಮಾಜ ಅಂತ ಹೇಳ್ಬೋದು. ನಮ್ ಸಮಾಜದಲ್ಲಿ ಈಗ ನೋಡ್ಬೋದು, ಮಹಿಳೆಯರು ಮುಂದೆ ಬರ್ತಾ ಇಲ್ಲ. ಬರ್ತಾ ಇರೋಂತ ಮಹಿಳೆ ಮೇಲೆ ಈ ರೀತಿಯಾದಂತ ಆರೋಪಗಳು ಹಾಕೋದನ್ನ ಕಡಿಮೆ ಮಾಡ್ಬೇಕು. ಮಹಿಳೆಯರಿಗೆ ಈಗ ಏನಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಸ್ವಾತಂತ್ರ್ಯ ಇದೆ, ಅವ್ರ ಸಂಘಟನೆಗೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಬರುವಂತ ಮಹಿಳೆಯರ ಮೇಲೆ ಇಲ್ದಿರಂತ ಆರೋಪಗಳು ಬಂತು ಅಂತ ಹೇಳಿದ್ರೆ ಯಾವ ತರ ಮಹಿಳೆಯರು ಬರ್ತಾರೆ? ಮನೆಗಳಲ್ಲಿ ಈ ತರ ವಿಷಯಗಳು ಮುಟ್ಟಾಗ ಯಾರ್ ತಾನೇ ಸಂಘಟನೆ ಕಳಿಸ್ಕೊಡ್ತಾರೆ? ನಮಗ್ ಗೊತ್ತಿರೋ ಹಾಗೆ ರವಿಕುಮಾರ್ ಸರ್ ಸಮಾಜ ಮುಖೇನ ಕೆಲ್ಸ ಅಂತ ಬಂದ್ರೆ ತಾವು ಮುಂದಾಗಿರ್ತಾರೆ. ಸಮಾಜಕ್ಕೆ ಯಾವುದೇ ರೀತಿಯಾದಂತ ಖರ್ಚು ವೆಚ್ಚಗಳನ್ನ ಭರಿಸ್ತಾರೆ. ಮಹಿಳೆಯರಿಗೂ ಅಷ್ಟೇ, ಅವ್ರ ಜೊತೆಲಿ ಯಾರನ್ನೇ ಕರ್ಕೊಂಡ್ ಹೋಗಿದ್ರು ಸುಭದ್ರವಾಗಿ ಕರ್ಕೊಂಡೋಗಿ ಕರ್ಕೊಂಡ್ ಬಂದ್ ಬಿಡ್ತಿದ್ದಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಉತ್ತಮ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ.